ರೈತರಿಂದ ರೈತರಿಗಾಗಿ ರೈತರೇ ನಿರ್ಮಿಸಿದ ಸಂಸ್ಥೆಗಳೇ ಎಫ್ಪಿಒಗಳು. ಇವುಗಳನ್ನು ಪ್ರೋತ್ಸಾಹಿಸುವ ಮೂಲಕ ಸರ್ಕಾರ ರೈತ ಬಾಂಧವರಿಗೆ ಅವಶ್ಯಕ ಕೃಷಿ ಪರಿಕರಗಳನ್ನು ಮತ್ತು ಯಂತ್ರೋಪಕರಣಗಳನ್ನು ಒದಗಿಸುವ ಕೆಲಸ ಮಾಡುತ್ತದೆ. ಈ ನಿಟ್ಟಿನಲ್ಲಿ ಮುಂದುವರೆದು ಇತ್ತೀಚೆಗೆ ನಬಾರ್ಡ್ ಸಹಕಾರದೊಂದಿಗೆ ದೇಶದಲ್ಲೇ ಪ್ರಥಮ ಎಫ್ಪಿಒ ಉತ್ತೇಜನಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ರಾಜ್ಯದ ಆದಾಯವನ್ನು 100 ಪಟ್ಟು ಹೆಚ್ಚಿಸುವಲ್ಲಿ ಮುಂದಡಿ ಇರಿಸಿರುವ ಸರ್ಕಾರ ಕೃಷಿ ಉತ್ಪನ್ನಗಳ ಸಂಸ್ಕರಣೆಗೆ ಹೆಚ್ಚು ಒತ್ತು ನೀಡುತ್ತಿದೆ. ರೈತ ಮಕ್ಕಳು ತಮ್ಮ ತೋಟ ಗದ್ದೆಗಳಲ್ಲೇ ಸಂಸ್ಕರಣಾ ಕಾರ್ಯಕ್ರಮ ಕೈಗೊಳ್ಳಲು ಅವಶ್ಯಕ ನೆರವು ಒದಗಿಸುತ್ತಿದೆ. ಈ ಕುರಿತು ಹೆಚ್ಚಿನ ಮಾಹಿತಿ ನೀಡಿದ್ದಾರೆ ಅಭಿವೃದ್ಧಿ ಆಯುಕ್ತರಾದ ಶಾಲಿನಿ ರಜನೀಶ್.
ನಾವು ನಮ್ಮ ಕೃಷಿ ಅಥವಾ ಹಾರ್ಟಿಕಲ್ಚರ್ ಉತ್ಪನ್ನಗಳನ್ನ ಪ್ರೋಸೆಸ್ ಮಾಡಿದ್ರೆ, ಅದು ಸ್ವಲ್ಪ ಪ್ರೋಸೆಸಿಂಗ್, ಜಾಸ್ತಿ ಏನು ದೊಡ್ಡದಿಲ್ಲ. ಇಲಾಖೆಯಿಂದ ಪ್ರೋಸೆಸಿಂಗ್ ಮಷೀನ್ಸು ಎಲ್ಲ ಸಿಗ್ತದೆ, ಎಲ್ಲ ಸಿಗುತ್ತೆ, ಎಲ್ಲ ಸ್ಕೀಮ್ಸ್ ಇದೆ. ಮತ್ತೆ ಈ ಬ್ಯಾಂಕಿಂದಲೂ ಕೂಡ ಸ್ಕೀಮ್ ಇರುತ್ತೆ. ಒಂದು 40,000 50,000 ರೂಪಾಯಿ ಅಷ್ಟೇ ಒಂದು ಸಣ್ಣ ಮಷೀನನ್ನು ತಗೊಂಡ್ಬಿಟ್ರೆ ನಾವು ಎಲ್ಲ ಪ್ರೋಸೆಸಿಂಗ್ ಮಾಡಲಿಕ್ಕೆ ಸಾಧ್ಯ. ಇದನ್ನ ಗಮನದಲ್ಲಿ ಇಟ್ಕೊಂಡು ರಾಜ್ಯ ಸರ್ಕಾರ ಏನ್ ಮಾಡಿದೆ, ರೈತರು ತಮ್ಮ ಹೊಲದಲ್ಲೇನೆ ಈ ಪ್ರೋಸೆಸಿಂಗ್ ಅನ್ನ ಮಾಡಬೇಕು, ಸಣ್ಣ ಸಣ್ಣ ಮಟ್ಟದಲ್ಲಿ ಪ್ರೋಸೆಸಿಂಗ್ ಅನ್ನ ಮಾಡಬೇಕು. ಅವ್ರದೇ ಒಂದು ಮಷೀನ್ ಇಟ್ಕೊಂಡು ಅವ್ರು ಏನು ರಾಗಿ ಬೆಳಿತಾರೆ, ಆಯ್ತು, ಥ್ರೆಶಿಂಗ್ ಮಾಡಿ ಅದನ್ನ ಕ್ಲೀನಿಂಗ್ ಮಾಡಿ ಗ್ರೀಡಿಂಗ್ ಮಾಡಿ ಅವರು ಮತ್ತೆ ಮಾರ್ಕೆಟ್ ಕೊಡ್ಲಿ. ನೇರವಾಗಿ ಕೊಟ್ರೆ ಅದೇ 10ನೇ ಭಾಗ ಸಿಗತ್ತೆ, ಪ್ರೋಸೆಸ್ ಮಾಡಿಕೊಟ್ರೆ 10 ಪಟ ಸಿಗತ್ತೆ.
ಶಾಜಿ. ಗ್ರಾಮೀಣ ಭಾಗದ ಉತ್ಪಾದಕತೆಯನ್ನು ಮತ್ತು ಆದಾಯವನ್ನು ಹೆಚ್ಚಿಸಲು ಭಾರತ ಸರ್ಕಾರ, ವಿವಿಧ ರಾಜ್ಯ ಸರ್ಕಾರಗಳು ಮತ್ತು ಸಂಘ ಸಂಸ್ಥೆಗಳು ಒಡಗೂಡಿ ಹಲವಾರು ಕಾರ್ಯಕ್ರಮಗಳನ್ನು ಕೈಗೊಳ್ಳುತ್ತಿದೆ. ರೈತರನ್ನು ಒಗ್ಗೂಡಿಸುವಲ್ಲಿ ಎಫ್ಪಿಒಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ಇವುಗಳಿಗೆ ಪ್ರೋತ್ಸಾಹ ನೀಡಲು ಮತ್ತು ಉತ್ತೇಜಿಸಲು ಸರ್ಕಾರ ಈ ಕಾರ್ಯಕ್ರಮ ಆಯೋಜಿಸಿದೆ. ನಬಾರ್ಡ್ ಇದರ ಯಶಸ್ಸಿಗೆ ಸರ್ಕಾರದೊಂದಿಗೆ ಸರಿಸಮನಾಗಿ ಹೆಜ್ಜೆ ಹಾಕುತ್ತಿದೆ.
Now that we have formed many FPOs under the Government of India program of 10,000 FPO, now we want to make these FPOs accelerate into larger businesses and at the rural areas. And for that, we need to handhold these FPOs. And for the program, for this handholding of these FPOs, we are now doing a pilot program along with the Krishi Kalpa and Government of Karnataka here to accelerate FPOs in terms of handholding them for handling higher businesses, improving their turnover, and also linkages with various market players. And also we are trying to put up some rural tech entrepreneurs also in this process.
LK Atiq. ಸರ್ಕಾರ ಮತ್ತು ಕೃಷಿ ವಿಶ್ವವಿದ್ಯಾಲಯಗಳು ರೈತರಿಗೆ ವಿವಿಧ ಬಗೆಯಲ್ಲಿ ನೆರವು ನೀಡುತ್ತಿವೆ. ಆದರೆ ಇದು ಎಲ್ಲ ರೈತರನ್ನು ತಲುಪುವುದಿಲ್ಲ. ರೈತರನ್ನು ಒಗ್ಗೂಡಿಸುವುದು ಸಾಮಾನ್ಯ ಕೆಲಸವೇನಲ್ಲ. ಆದರೆ ಜ್ಞಾನ ಹಂಚಿಕೆ, ಮಾಹಿತಿ ವಿತರಣೆಯ ಮೂಲಕ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬಹುದು.
So entrepreneurship is not that easy. So, but again, FPO can solve that problem. But I feel that there are a lot of hand-holding issues. So ಅದನ್ನ ಒಂದು ಎಲ್ಲ ಕಡೆ lot of factors will have to come together. ಹಿಂದೆ ಇವರು ಪೈಲಟ್ ಮಾಡುವಾಗ I think ರಾಮನಗರದಲ್ಲಿ ಮಾಡಿದ್ರು. ರಾಮನಗರದಲ್ಲಿ ಅವರ chief executive officer of Jilla Panchayat was one gentleman called Ikram. Is an IAS officer. Is currently working in finance. He took a lot of interest, I think Patil and he worked together, and he brought together all the agencies involved, agriculture, horticulture, everybody. ಜೊತೆಗೆ ಕೂಡಿಸ್ಬಿಟ್ಟು ಅದನ್ನ very strong hand holding on the part of the CEO led to good result. What I'm saying is that ಇದನ್ನ ಸ್ವಲ್ಪ very strong support from policy as well as from administration ಮಾಡಿದ್ರೆ ಇದು <clears throat> this will succeed.
Ramanareddy. ರಾಜ್ಯದಲ್ಲಿ ಸಣ್ಣ ಹಿಡುವಳಿದಾರರ ಸಂಖ್ಯೆ ಹೆಚ್ಚು. ಹಾಗಾಗಿ ಇವರನ್ನು ಒಗ್ಗೂಡಿಸದ ಹೊರತು ಖರ್ಚು ಕಡಿಮೆ ಮಾಡಲು ಸಾಧ್ಯವಿಲ್ಲ. ಇದನ್ನು ಸಾಧಿಸುವ ಉದ್ದೇಶದಿಂದ ಎಫ್ಪಿಒ ನಿರ್ಮಾಣಕ್ಕೆ ನಾಂದಿ ಹಾಡಲಾಯಿತು. ಈಗ ರೈತರನ್ನು ಉದ್ಯಮಿಗಳನ್ನಾಗಿ ಪರಿವರ್ತಿಸಲು ಈ ಉತ್ತೇಜನಾ ಕಾರ್ಯಕ್ರಮವನ್ನು ಕೈಗೊಳ್ಳಲಾಗುತ್ತಿದೆ. ಕೃಷಿ ಕಲ್ಪ ಇದನ್ನು ಯಶಸ್ವಿಯಾಗಿ ಕಾರ್ಯರೂಪಕ್ಕೆ ತರಲು ಶ್ರಮಿಸುತ್ತಿದೆ.
3-4 years back union ಬಜೆಟ್ನಲ್ಲಿ 10,000 FPOs ಅಂತ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಂದ ಅನೌನ್ಸ್ ಮಾಡಿದ್ರು. ಮಾಡಿ ಸ್ವಲ್ಪ ಸ್ಟ್ರಕ್ಚರ್ಡ್ ವೇನಲ್ಲಿ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಶುರು ಮಾಡಿದ್ರು. And they wanted to tackle all the challenges faced by the FPOs, ಅವರ ಕೆಪಾಸಿಟಿ ಬಿಲ್ಡಿಂಗು, ಅವ್ರಿಗೆ ಮಾರ್ಕೆಟಿಂಗ್ ಲಿಂಕೇಜಸ್ ಕಲಿಸೋದು ಕೊಡುವುದು, ಅವ್ರಿಗೆ ಫೈನಾನ್ಸ್ ಕೊಡಿಸೋದು, ಇವೆಲ್ಲ ಟ್ರೈ ಮಾಡಿದ್ರು. ಈ ಫೀಲ್ಡ್ನಲ್ಲಿ ನಮ್ಮಲ್ಲಿ I think September 2020ನಲ್ಲಿ ಒಳ್ಳೆ ಆರ್ಗನೈಸೇಷನ್ ಶುರು ಆಯಿತು, ಕೃಷಿ ಕಲ್ಪ ಅಂತ.
ಸೆಪ್ಟೆಂಬರ್ 2020 ಫೌಂಡ್ ಆದಾಗಿಂದನೂ ನಾನು ಅವರ ಲಿಟ್ರೇಚರ್ ನೋಡಿದ್ದೆ. ಅವರು ಸೆಲ್ಫ್ ಸಸ್ಟೈನಬಲ್ ಬೇಸಿಸ್ನಲ್ಲಿ FPOs develop ಮಾಡಲಿಕ್ಕೆ ತುಂಬ ಪ್ರಯತ್ನ ಮಾಡ್ತಾ ಇದ್ದಾರೆ. ಎಸ್ಪೆಷಲಿ ಎರಡು ಜಾಸ್ತಿ ಫೋಕಸ್ ಮಾಡಿದ್ದವ್ರು ನೋಡಿದ್ದೀನಿ. ಒಂದು ಟೆಕ್ನಾಲಜಿ ಅಡಾಪ್ಷನ್, ಇನ್ನೊಂದು ನಿಮ್ಮಲ್ಲಿ ಎಂಟರ್ಪ್ರಿನರ್ಶಿಪ್ ಸ್ಕಿಲ್ಸ್ ಜಾಸ್ತಿ ಮಾಡಲಿಕ್ಕೆ ಏನು ಮಾಡಬೇಕು ಅಂತ, and linkage with the agri startups. ಇದು ನಾನು ಅವರ ರಿಸಲ್ಟ್ಸ್ ನೋಡಿದಾಗ ರಿಸಲ್ಟ್ಸ್ನು ತುಂಬ ಚೆನ್ನಾಗಿದೆ.
ಸಿಎಂ ಪಾಟೀಲ್. ಪ್ರತಿಯೊಬ್ಬ ರೈತರನ್ನು ಒಬ್ಬೊಬ್ಬರಾಗಿ ಸಂಪರ್ಕಿಸಲು ಮತ್ತು ನೆರವು ಒದಗಿಸಲು ಯಾರಿಗೂ ಸಾಧ್ಯವಿಲ್ಲ. ಹಾಗಾಗಿ ಎಫ್ಪಿಒಗಳ ಮೂಲಕ ರೈತರ ಆದಾಯ ಹೆಚ್ಚಳ ಮಾಡುವ ಉದ್ದೇಶ ಸಫಲಗೊಳ್ಳುತ್ತದೆ. ಎಫ್ಪಿಒಗಳಿಗೆ ಮಾರಾಟದ ಮತ್ತು ಉದ್ಯಮದ ಬಗ್ಗೆ ಯಾರೂ ಇಲ್ಲಿಯವರೆಗೆ ಮಾಹಿತಿಯಾಗಲಿ ಅಥವಾ ತರಬೇತಿಯಾಗಲಿ ನೀಡಿಲ್ಲ. ಹಾಗಾಗಿ ಈ ನಿಟ್ಟಿನಲ್ಲಿ ಕೃಷಿ ಕಲ್ಪ ಕಾರ್ಯನಿರ್ವಹಿಸುತ್ತಿರುವುದಾಗಿ ಪಾಟೀಲ್ ಅವರು ಹೇಳುತ್ತಾರೆ.
Accelerator program for FPOs ಅಂತೇಳಿ ಸ್ಟಾರ್ಟ್ ಮಾಡಿದ್ವಿ. ಇದನ್ನು ನಾವು ನಬಾರ್ಡ್ ಸಂಸ್ಥೆಯೊಂದಿಗೆ ನಾವು ಎರಡು ಭಾಗಿದಾರರಾಗಿ ಅವ್ರ ಜೊತೆ ಕೈಗೂಡಿಸಿ ನಬಾರ್ಡ್ ಫ್ಲೋಟೆಡ್ FPOಸ್ನ 30 FPOಸ್ನ ತೊಗೊಂಡಿದ್ದೀವಿ. ಇದರಲ್ಲಿ ಕರ್ನಾಟಕದ ಮೂಲ ಉದ್ದಕ್ಕೂ ಇವರನ್ನ ನಾವು ಭಾಗವಹಿಸ್ಕೊಂಡು ಪ್ರತಿಯೊಂದು ಜಿಲ್ಲೆಯಲ್ಲಿ ಒಂದೊಂದು FPOನ ಥರ ತಗೊಂಡು ಅವರಿಗೆ ಒಂದು ವರ್ಷದವರೆಗೂ ನಾವು ಆಕ್ಸಿಲರೇಟರ್ ಟ್ರೈನಿಂಗ್ ಪ್ರೋಗ್ರಾಮ್ ಕೊಡ್ತಾ ಇದ್ದೀವಿ.
ಈ ಕಾರ್ಯಕ್ರಮದಲ್ಲಿ 30ರಿಂದ 40 ಎಫ್ಪಿಒಗಳನ್ನು ಆಯ್ಕೆ ಮಾಡಿ ಅವರ ಉತ್ತಮ ಹೆಚ್ಚಳ, ಮಾರುಕಟ್ಟೆ ಮಾಹಿತಿ ಮತ್ತು ಸಂಪರ್ಕ ಹಾಗೂ ಮೌಲ್ಯಾಭಿವೃದ್ಧಿ ಕುರಿತು ಪ್ರಯೋಗಾತ್ಮಕ ಕಾರ್ಯಕ್ರಮ ಮಾಡಲಾಗುತ್ತಿದೆ. ಇದರ ಯಶಸ್ಸನ್ನು ಆಧರಿಸಿ ರಾಜ್ಯಾದ್ಯಂತ ಈ ವೇಗವರ್ಧಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುವುದು ಎಂದು ನಬಾರ್ಡ್ ಪ್ರಧಾನ ಕಾರ್ಯನಿರ್ವಾಹಕರಾದ ರಮೇಶ್ ಮಾಹಿತಿ ನೀಡಿದರು.
ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಇವತ್ತಿನ ದಿವಸ ಈ ಒಂದು FPOಗಳ ಫಾರ್ಮ್ ಪ್ರೊಡ್ಯೂಸರ್ಸ್ ಆರ್ಗನೈಸೇಷನ್ನ ವೇಗವರ್ಧಕ ಪ್ರೋಗ್ರಾಮ್ ಅಂತ ಹೇಳಿ ಒಂದು ಮಾಡ್ತಾ ಇದ್ದೀವಿ. ಇದರ ಒಂದು ಆಕ್ಸಲರೇಟರ್ ಅಥವಾ ವೇಗವರ್ಧಕ ಅನ್ನುವಂತಹ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಕೃಷಿಕಲ್ಪ ಸಂಸ್ಥೆಯೊಂದಿಗೆ 30ರಿಂದ 35 FPOಗಳನ್ನು ನಾವು ಆಯ್ಕೆ ಮಾಡಿದ್ದೇವೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಅಂದರೆ ಈ ಒಂದು FPOಗಳ ವಹಿವಾಟನ್ನು ಯಾವ ರೀತಿಯಲ್ಲಿ ನಾವು ಹೆಚ್ಚು ಮಾಡುವುದು, ಅವರು ಇನ್ನು ಯಾವ ರೀತಿಯಲ್ಲಿ ಅವರ ಒಂದು ಬಲವರ್ಧನೆಯನ್ನು ಮಾಡಿ ಮಾರುಕಟ್ಟೆಗೆ ತಮ್ಮ ವಸ್ತುಗಳನ್ನು ತೆಗೆದುಕೊಂಡು ಆಗುವಂತಹ ಒಂದು ಮುಖ್ಯ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ಮೂಲಕ ಅವರ ವಹಿವಾಟನ್ನು 2ರಿಂದ 3 ಪಟ್ಟು ಹೆಚ್ಚು ಮಾಡುವುದು ಮತ್ತು ಅವರ ಒಂದು ಲಾಭ ಏನಿದೆ ಅದನ್ನು ಹೆಚ್ಚು ಮಾಡುವುದು ಮತ್ತು ಈ ಒಂದು ಸಂಸ್ಥೆಗಳನ್ನು ಬ್ಯಾಂಕಿನೊಟ್ಟಿಗೆ ಜೋಡಣೆ ಮಾಡುವುದು ಅಂತೂ ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ.
ಶ್ರೀಮಂತ ಸದಲಗಿ. ನಾವು ಈಗಾಗಲೇ ಎಫ್ಪಿಒ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದು, ಈ ಕಾರ್ಯಕ್ರಮ ಉತ್ತಮ ಉದ್ದೇಶಗಳನ್ನು ಹೊಂದಿದೆ. ಒಂದೊಮ್ಮೆ ಯಶಸ್ವಿಯಾದಲ್ಲಿ ರೈತರ ಆದಾಯ ಹೆಚ್ಚಾದಲ್ಲಿ ಯಾವುದೇ ಸಂಶಯವಿಲ್ಲ.
ಸೊ ಇದು ಪ್ರಾಕ್ಟಿಕಲ್ ಆಗಿ ಇಂಪ್ಲಿಮೆಂಟ್ ಆದರೆ ನಂಗೆ ಅನ್ಸಿದ ಮಟ್ಟಿಗೆ ನಾವು ಭಾಳ ಕಡಿಮೆ ಅವಧಿಯಲ್ಲಿ ಫಾರ್ಮರ್ ಡಬ್ಲಿಂಗ್ ಇನ್ಕಮನ್ನು ರೀಚ್ ಆಗ್ಬೋದು ಅಂತೇಳಿ ನಾನು ಅನ್ಕೋತೀನಿ ಅಷ್ಟೇ.
ರೈತ ಉತ್ಪಾದಕರ ಕಂಪನಿನಲ್ಲಿ ರೈತರ ಸಹಕಾರದೊಂದಿಗೆ ರೈತರು ಏನು ಅವ್ರನ್ನ ಅಭಿವೃದ್ಧಿ ಮಾಡಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ರೈತ ಉತ್ಪಾದಕರ ಕಂಪನಿಯನ್ನು ಮಾಡ್ತಾ ಇದೆ ಸರ್ಕಾರ ಹಲವಾರು ಇಲಾಖೆಗಳ ಮೂಲಕ. ಇದಕ್ಕೆ thanks ಹೇಳೋಕ್ಕೆ ನಾನು ಇಷ್ಟ.
ಇದು ಮಾಡೋದ್ರಿಂದ ರೈತರ ಉತ್ಪನ್ನಗಳು ಬೆಲೆ ಜಾಸ್ತಿ ಆಯ್ತದೆ, ರೈತರು ಮತ್ತು ಗ್ರಾಮ ಇರ್ತಕ್ಕಂಥ ಕಂದಕ ಕಡಿಮೆ ಆಯ್ತದೆ ಮತ್ತು ಹೆಚ್ಚು ಕೃಷಿಕರಿಗೆ ಕೃಷಿ ಉತ್ಪನ್ನಗಳಿಗೆ ಬೆಲೆ ಬರ್ತಕ್ಕಂಥ ಒಂದು ಯೋಜನೆ ಇದು. ಇದರಿಂದ ರೈತರಿಗೆ ತುಂಬ ಅನುಕೂಲ ಆಗ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ವೇಗೋತ್ಕರ್ಷ ಯೋಜನೆ ಅಂತೇಳಿ ನಮ್ಮ ವಹಿವಾಟನ್ನು ಇನ್ನೂ ಹೆಚ್ಚು 3ರಿಂದ 5 ಪಟ್ಟು ಹೆಚ್ಚು ಮಾಡಲಿಕ್ಕೆ ಕೃಷಿ ಕಲ್ಪ ಅನ್ನೋ ಒಂದು ಸಂಸ್ಥೆಯ ಸಹಯೋಗದಲ್ಲಿ ಒಂದು ತರಬೇತಿ ಮತ್ತು ಮಾರ್ಗದರ್ಶನ ಮಾಡ್ತಕ್ಕಂಥ ಕಾರ್ಯಕ್ರಮ ಇದು. ನಮ್ಮ ರೈತ ಉತ್ಪಾದಕ ಕಂಪನಿಗಳಿಗೆ ಅದರ ಆದಾಯವನ್ನು ಹೆಚ್ಚು ಮಾಡಿಕೊಳ್ಳಿಕ್ಕೆ ಅಥವಾ ವಹಿವಾಟನ್ನು ವಿಸ್ತರಣೆ ಮಾಡಿಕೊಳ್ಳಿಕ್ಕೆ, ಮಾರುಕಟ್ಟೆಯನ್ನು ಹೆಚ್ಚು ಮಾಡಿಕೊಳ್ಳಿಕ್ಕೆ ಅತ್ಯಂತ ಉಪಯುಕ್ತವಾದಂಥ ಒಂದು ಕಾರ್ಯಕ್ರಮ ಆಗಿದೆ ಸರ್.
ಈ ಕಾರ್ಯಕ್ರಮ ತುಂಬ ಎಕ್ಸಲೆಂಟ್ ಆಗಿದೆ. ಈ ದೃಷ್ಟಿನಲ್ಲಿ ಇವತ್ತು ನಮ್ಮ FPO ಕೂಡ ಇದರಲ್ಲಿ ತೊಡಗಿಸ್ಕೊಂಡು ನಾವು ಮಾಡ್ತಕ್ಕಂಥ ಇನ್ಪುಟ್ ಬಿಸ್ನೆಸ್ ಮತ್ತು ಔಟ್ಪುಟ್ ಬಿಸ್ನೆಸ್ ಅನ್ನು ಕೂಡ ಹೆಚ್ಚು ಮಾಡಬೇಕು. ಮತ್ತು ನಮ್ಮ ರೈತರು ಏನು ಬೆಳೀತಿದ್ದಾರೆ ಆ ರೈತರು ಬೆಳೀತಕ್ಕ ಉತ್ಪನ್ನಗಳನ್ನು ಮೌಲ್ಯವರ್ಧನೆ ಮಾಡಿ ನಾವು ಮಾರುಕಟ್ಟೆಗೆ ಮಾಡಲಿಕ್ಕೆ ಇದೊಂದು ಈವೆಂಟ್ ತುಂಬ ಅನುಕೂಲ ಆಗಿದೆ ಅಂತ ಹೇಳ್ಬಿಟ್ಟು ಕೃಷಿ ಕಲ್ಪ ಫೌಂಡೇಶನ್ ಮತ್ತು ನಬಾರ್ಡ್ನವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
FPOಗಳಿಗೆ ವಿಶ್ವಾಸ ಮೂಡಿಸೋದಕ್ಕೆ ಮತ್ತು ಒಂದು ಪೈಲಟ್ ಆಗಿ ಈ ಥರ ನೂರಾರು FPOಗಳಿಗೆ ಈ ಥರ ಬೆಳಿಬೋದು ಅಂತ ತೋರಿಸೋದಕ್ಕೆ ಈ ಒಂದು ಪೈಲಟ್ ಪ್ರೋಗ್ರಾಮು ತುಂಬ ಸಹಾಯ ಆಗುತ್ತೆ.
ಕಟಾವು ನಂತರ ಬೆಳೆ ನಿರ್ವಹಣೆ ಮತ್ತು ಮಾರುಕಟ್ಟೆ ಸಂಪರ್ಕದ ಕುರಿತು ಕೃಷಿ ಕಲ್ಪದ ಕೆಲಸದ ಬಗ್ಗೆ ವಿವರಿಸಿದರು ಕೃಷಿ ಕಲ್ಪ ರಾಯಭಾರಿ ಪವನ್.
ಬೆಳೆಯನ್ನು ಬೆಳೆದ ಮೇಲೆ ಅವ್ರಿಗೆ ಯಾವ ಸರಿಯಾದ ಮಾರ್ಕೆಟು, ಸರಿಯಾದ ಪ್ರೈಸ್ಗೆ, ಸರಿಯಾದ ಬಾಯರ್ಸಿಗೆ ಕನೆಕ್ಟ್ ಮಾಡೋದು ನಮ್ಮ ಕೆಲಸ. ಅದರಿಂದ ಮಾರ್ಕೆಟ್ಗಿಂತ ಸ್ವಲ್ಪ ಹೆಚ್ಚಿಗೆ ಹೆಂಗೆ ಯಾವ ಥರ ಇನ್ಕಮ್ ಅವ್ರಿಗೆ ನಾವು ಕೊಡಬೇಕು, ಹೆಚ್ಚಿಗೆ ಒಂದು ಈಚ್ ಪ್ರೊಡ್ಯೂಸಿಗೆ ಹೇಗೆ ನಾವು ಸ್ವಲ್ಪ ಅವ್ರದ್ದು ಪ್ರೈಸ್ ಇನ್ಕ್ರೀಸ್ ಮಾಡಿಸ್ಬೇಕಂತ ನಮ್ಮದು ಗುರಿ ಇರುತ್ತೆ ಕೃಷಿಕಲ್ಪದಲ್ಲಿ.
ಎಫ್ಪಿಒಗಳು ಸರ್ಕಾರದ ಈ ಕಾರ್ಯಕ್ರಮದ ಲಾಭ ಪಡೆದು ರೈತ ಬಾಂಧವರ ಉತ್ಪನ್ನದ ಮೂಲಕ ದೇಶದ ಉತ್ಪನ್ನ ಹೆಚ್ಚಿಸಲು ಕೈಜೋಡಿಸಬೇಕು.
ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ರೇಷ್ಮೆ ನಮ್ಮ ನಾಡಿನ ಹೆಮ್ಮೆಯ ಬೆಳೆ. ರೈತ ಬಾಂಧವರು ಪ್ರಧಾನ ಬೆಳೆಯಾಗಿ ಅಥವಾ ಸಣ್ಣ ಪ್ರಮಾಣದಲ್ಲಿ ಕೂಡ ರೇಷ್ಮೆ ಕೃಷಿ ಕೈಗೊಳ್ಳಬಹುದು. ಗುಣಮಟ್ಟದ ಹಿಪ್ಪು ನೇರಳೆ ವೈಜ್ಞಾನಿಕವಾಗಿ ಹುಳುಮನೆ ನಿರ್ವಹಣೆ ಮಾಡಿದಲ್ಲಿ ಉತ್ತಮ ಮತ್ತು ಲಾಭದಾಯಕ ರೇಷ್ಮೆ ಇಳುವರಿ ಪಡೆಯಬಹುದು. ಈ ಕುರಿತು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾಲಯದ ರೇಷ್ಮೆ ವಿಭಾಗದ ಪ್ರಾಧ್ಯಾಪಕರಾದ ಚಂದ್ರಶೇಖರ್ ಅವರು.
ಈ ಒಂದು ಹಿಪ್ಪು ನೇರಳೆ ಬಹುವಾರ್ಷಿಕ ಬೆಳೆಯಾಗಿದೆ. ಇದು ಬಹಳಷ್ಟು ಭೂಮಿಯ ಬಹಳಷ್ಟು ಒಳಗಡೆ ಹೋಗ್ತಾ ಬೇರು ಬಿಡ್ತಕ್ಕಂಥ ಒಂದು ಸಸ್ಯ ಆಗಿದೆ. ಈ ಒಂದು ಹಿಪ್ಪು ನೇರಳೆಯನ್ನು ನಾವು ಒಂದು ಸಾರಿ ನಾಟಿ ಮಾಡಿದ್ರೆ ಸುಮಾರು 15ರಿಂದ 20 ವರ್ಷಗಳವರೆಗೆ ಭೂಮಿಯ ಒಂದು ಪೋಷಕಾಂಶಗಳನ್ನು ನಾವು ಕಾಪಾಡಿಕೊಂಡು ಅದನ್ನು ನಿರ್ವಹಿಸಬಹುದಾಗಿದೆ. ಈ ಹಿಪ್ಪು ನೇರಳೆ ಒಂದು ರೇಷ್ಮೆ ಗೂಡಿನ ಒಂದು ಗುಣಮಟ್ಟವನ್ನು, ಕ್ವಾಲಿಟಿಯನ್ನು ನೋಡ್ಕೊಳ್ಬೇಕಾದ್ರೆ ನಾವು ಮುಖ್ಯವಾಗಿ ಹಿಪ್ಪು ನೇರಳೆಯ ಒಂದು ಗುಣಮಟ್ಟ, ಕ್ವಾಲಿಟಿ ಬಹಳಷ್ಟು ಪ್ರಾಮುಖ್ಯತೆಯಾಗಿದೆ.
ಹನಿ ನೀರಾವರಿ ಪದ್ಧತಿ ಇತರ ವಿಧಾನಗಳಿಗಿಂತ ಕಾರಿ ಎಂದೆನಿಸಿದೆ. ಈ ಪದ್ಧತಿಯಲ್ಲಿ ವಾತಾವರಣಕ್ಕೆ ಅನುಸಾರ ವಾರಕ್ಕೆ 2 ರಿಂದ 3 ಬಾರಿ ನೀರು ಒದಗಿಸಿದರೆ ಸಾಕು. ಇದರಿಂದ ಸುಮಾರು 50% ನೀರು ಉಳಿತಾಯ ಮಾಡಬಹುದು.
ಈ ಒಂದು ನೀರಿನ ನಿರ್ವಹಣೆ ಮಾಡಬೇಕಾದ್ರೆ ನಾವು ಹಲವಾರು ಪದ್ಧತಿಗಳಿದೆ. ಇದರಲ್ಲಿ ಮುಖ್ಯವಾಗಿ ಚಾನಲ್ನಲ್ಲಿ ನೀರ್ತಕ್ಕಂಥ ಹಾಕ್ತಕ್ಕಂಥ ನೀರಿರ್ಬೋದು, ಮತ್ತು ನೇರವಾಗಿ ನೀರನ್ನು ಭೂಮಿಗೆ ಹಾಕ್ತಕ್ಕಂಥ ಪದ್ಧತಿ ಇರ್ಬೋದು, ಹಾಗೂ ತುಂತುರು ಪದ್ಧತಿ ಇರ್ಬೋದು, ಹಾಗೂ ಹನಿ ನೀರಾವರಿ ಪದ್ಧತಿಗಳು. ಇವನ್ನೆಲ್ಲ ನಾವು ಬೇರೆ ಬೇರೆ ವಿಧಾನಗಳನ್ನು ಈ ಹಿಪ್ಪು ನೇರಳೆ ಬೇಸಾಯದಲ್ಲಿ ನಾವು ಅನುಸರಿಸ್ತೇವೆ. ರೇಷ್ಮೆ ಕೃಷಿಕರೇ, ಈ ದಿವಸ ನೀವೆಲ್ಲ ಗಮನಿಸಬೇಕಾದ್ರೆ ಮುಖ್ಯವಾಗಿ ಹನಿ ನೀರಾವರಿ ಪದ್ಧತಿ ಬೇರೆ ಯಾವುದೇ ಒಂದು ವಿಧಾನಗಳಿಗೆ ತುಂತುರು ಇರ್ಬೋದು, ಮತ್ತು ನೀರಿನಲ್ಲಿ ಸಾಲುಗಳಲ್ಲಿ ನೀರನ್ನ ಬಿಡ್ತಕ್ಕಂಥ ಇರ್ಬೋದು, ಭೂಮಿನಲ್ಲಿ ನೇರವಾಗಿ ನೀರನ್ನು ಬಿಡ್ತಕ್ಕಂಥ ಇರ್ಬೋದು. ಈ ಒಂದು ಎಲ್ಲ ವಿಧಾನಗಳಿಗಿಂತ ಈ ಹನಿ ನೀರಾವರಿ ಪದ್ಧತಿ ಬಹಳಷ್ಟು ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ. ಈ ನಿಮಗೆ ಮುಖ್ಯವಾಗಿ ಈ ರೇಷ್ಮೆ ಹಿಪ್ಪುನೇರಳೆ ತೋಟಗಳಿಗೆ ಸುಮಾರು ಒಂದು ಹೆಕ್ಟೇರ್ಗೆ 2 ಲಕ್ಷದಷ್ಟು ನಾವು ನೀರನ್ನು ಒಂದು ವರ್ಷದಲ್ಲಿ ಕೊಡಬೇಕಾಗತ್ತೆ. ಸುಮಾರು ಈ ಹಿಪ್ಪುನೇರಳೆ ಬೇಸಾಯ ನಾನು ತಮ್ಗೆ ಆಲ್ರೆಡಿ ತಿಳಿಸ್ದಂಗೆ ಬಹುವಾರ್ಷಿಕ ಬೆಳೆ, ಎಲ್ಲ ಹಲವಾರು ವಾತಾವರಣಗಳಲ್ಲಿ ಹವಾಗುಣಗಳಲ್ಲಿ ನಾವು ಈ ಒಂದು ಹಿಪ್ಪುನೇರಳೆಯನ್ನು ಬೆಳೆಯಬಹುದಾಗಿದೆ. ಅದೇ ರೀತಿ ಮಳೆ 650ರಿಂದ 850 ಮಿಲಿಮೀಟರ್ನಷ್ಟು ಒಂದು ಈ ಒಂದು ರೇಂಜಲ್ಲಿ ನಾವು ಈ ಒಂದು ಹಿಪ್ಪುನೇರಳೆ ಬೇಸಾಯನ ನಾವು ಮಾಡಬಹುದಾಗಿದೆ. ಅದೇ ರೀತಿ ಮಣ್ಣಿನ ಒಂದು ವಿವಿಧ ಮಣ್ಣುಗಳಿಗೆ ಹೊಂದ್ಕೊಳ್ತಕ್ಕಂಥ ಒಂದು ಶಕ್ತಿ ಈ ಹಿಪ್ಪು ನೇರಳೆಗಿದೆ. ಈ ಒಂದು ಹಿಪ್ಪು ನೇರಳೆನೆ ನಾವು ಬೆಳಿಬೇಕಾದ್ರೆ ಒಂದು ಹಿಪ್ಪು ನೇರಳೆ ಗಿಡಕ್ಕೆ ಸುಮಾರು 5ರಿಂದ 6 ಲೀಟರ್ನಷ್ಟು ಒಂದು ದಿವಸಕ್ಕೆ ನಾವು ಈ ನೀರನ್ನು ನಾವು ಒದಗಿಸ್ಬೇಕಾಗತ್ತೆ. ಈ ನಿಟ್ಟಿನಲ್ಲಿ ನಾನು ತಿಳಿಸಿದ ಹಾಗೆ ಸುಮಾರು 2 ಲಕ್ಷ ಲೀಟರ್ಗಳಷ್ಟು ನೀರು ನಾವು ಒಂದು ಹೆಕ್ಟೇರ್ಗೆ ನಾವು ಬಳಸ್ಬೋದಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಈ ರೀತಿ ಒಂದು ಒಳ್ಳೆಯ ಹನಿ ನೀರಾವರಿ ಪದ್ಧತಿನಲ್ಲಿ ನಾವು ನೀರಿನ ನಿರ್ವಹಣೆಯನ್ನು ಬಹಳಷ್ಟು ಪರಿಣಾಮಕಾರಿಯಾಗಿ ನಾವು ಬಳಸ್ಬೋದಾಗಿದೆ. ಈ ಒಂದು ಅತ್ಯಂತ ಪರಿಣಾಮಕಾರಿ ವಿಧಾನದಿಂದ ನಿಜಕ್ಕೂ ನಾವು ಈ ಒಂದು ಹಿಪ್ಪುನೇರಳಿನಲ್ಲಿ 50ರಿಂದ 60 ಟನ್ಗಳಷ್ಟು ಹಿಪ್ಪುನೇರಳೆ ಸೊಪ್ಪನ್ನು ನಾವು ಬೆಳೆದು ರೇಷ್ಮೆ ಹುಳು ಸಾಕಾಣಿಕೆಗೆ ನಾವು ಬಳಸ್ಬೋದಾಗಿದೆ. ಇದರಲ್ಲಿ ನಾವು 3-4 ದಿನಗಳಿಗೊಮ್ಮೆ ಒಂದು ಸಾರಿ ನಾವು ನೀರನ್ನು ಒಂದು ಮಣ್ಣಿನ ವಾತಾವರಣಕ್ಕೆ ಅನುಗುಣವಾಗಿ ಮತ್ತು ಈ ಒಂದು ವಾತಾವರಣದ ಅನುಗುಣವಾಗಿ ಈ ನೀರನ್ನು ನಾವು ಸರಬರಾಜು ಮಾಡಬೇಕಾಗಿರುತ್ತೆ. ಸುಮಾರು 25ರಿಂದ 50 ಭಾಗದಷ್ಟು ನೀರನ್ನು ಉಳಿಸುವುದರಲ್ಲದೆ ಕಳೆಯನ್ನು ನಿರ್ವಹಣೆ ಮಾಡಬಹುದು. ಮತ್ತು ರೋಗ ರುಜಿನಗಳನ್ನು ಕೂಡ ನಾವು ಈ ಒಂದು ಹನಿ ನೀರಾವರಿ ಪದ್ಧತಿಯಿಂದ ನಾವು ಅನುಸರಿಸ್ಬೋದಾಗಿದೆ. ಈಗಾಗಲೇ ಕೆಲವರು ಹಲವಾರು ರೈತರು, ಪ್ರಗತಿಪರ ರೈತರು, ರೇಷ್ಮೆ ಕೃಷಿಕರು ತಮ್ಮ ಹಿಪ್ಪು ನೇರಳೆ ತೋಟದಲ್ಲಿ ಹನಿ ನೀರಾವರಿಯನ್ನು ಬಳಸಿ ಮತ್ತು ಆಟೋಮೋಟೆಡ್ ಇರಿಗೇಷನ್ ಸಿಸ್ಟಮನ್ನು ಕೂಡ ಕೆಲವು ರೈತರನ್ನ ಬಳಸೋದು ನಾನು ಗಮನಿಸಿದ್ದೇನೆ. ಅಂದರೆ ಈಗ ಈ ಒಂದು ಹಿಪ್ಪು ನೇರಳೆಗೆ ಅಗತ್ಯವಾದಷ್ಟು ಮಾತ್ರ ನೀರನ್ನು ನಿರ್ವಹಿಸ್ತಕ್ಕಂಥದ್ದು, ಆ ಒಂದು ನಾವೇನು ಹೇಳ್ತೀವಿ ಸಾಯಿಲ್ ಮಾಯಿಶ್ಚರ್ ಅಂತ ಏನು ಹೇಳ್ತೀವಿ, ಆ ಸಾಯಿಲ್ ಮಾಯಿಶ್ಚರನ್ನು ಅವಲಂಬಿಸಿ ಸೆನ್ಸಾರ್ ಮೂಲಕ ಒಂದು ಪದ್ಧತಿಯನ್ನು ಅನುಸರಿಸಿ ಈ ಅಗತ್ಯಕ್ಕೆ ತಕ್ಕಂತೆ ಈ ಒಂದು ನೀರನ್ನು ನಾವು ಬಳಕೆ ಮಾಡೋದ್ರಿಂದ ನೀರನ್ನು ಉಳಿತಾಯ ಮಾಡ್ಬೋದು, ಕಳೆಯನ್ನು ನಿರ್ವಹಿಸಲು ಅನುಕೂಲ ಆಗುತ್ತೆ, ಮತ್ತು ಜೊತೆಗೆ ರೋಗ ರುಜಿನಗಳಿಂದನೂ ಕಡಿಮೆ ಮಾಡ್ಬೋದು.
ಬೇಸಿಗೆ ಕಾಲದಲ್ಲಿ ಹುಳುಮನೆಯ ಶೈತ್ಯಾಂಶ ಮತ್ತು ತೇವಾಂಶ ನಿರ್ವಹಣೆ ಬಹಳ ಪ್ರಮುಖವಾದುದು. 20ರಿಂದ 30 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಸೂಕ್ತ.
ಈಗ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಕ್ಲೈಮೇಟ್ ಚೇಂಜ್ ಇರ್ಬೋದು, ಒಂದು ಗ್ಲೋಬಲೈಸೇಷನ್ ಇರ್ಬೋದು, ಮತ್ತು ಒಂದು ಈ ಒಂದು ಡ್ರಾಟ್ ಅಂತ ಏನು ಹೇಳ್ತೀವಿ, ಬರ ಪರಿಸ್ಥಿತಿಗಳಲ್ಲಿ ಹಾಗೂ ಈ ಬೇಸಿಗೆ ಸಮಯದಲ್ಲಿ ಈ ರೇಷ್ಮೆ ಹುಳು ಸಾಕಾಣಿಕೆ ಮಾಡಬೇಕಾದ್ರೆ ನಾವು ಮುಖ್ಯವಾಗಿ ಶೈತ್ಯಾಂಶ ಮತ್ತು ಉಷ್ಣಾಂಶವನ್ನು ನಾವು ಪರಿಣಾಮಕಾರಿಯಾಗಿ ನಿರ್ವಹಣೆ ಮಾಡೋದು ಬಹಳಷ್ಟು ಮುಖ್ಯವಾಗಿದೆ. ಮುಖ್ಯವಾಗಿ ಈ ಒಂದು ರೇಷ್ಮೆ ಹುಳು ಬೆಳವಣಿಗೆಗೆ ನಿಮಗೆಲ್ಲ ತಿಳಿದಿರ್ತಕ್ಕಂಥ 20ರಿಂದ 30 ಡಿಗ್ರಿ ಸೆಲ್ಸಿಯಸ್ ಏನಿರುತ್ತೆ, ಈ ಒಂದು ಸೂಕ್ತವಾದ ವಾತಾವರಣದಲ್ಲಿ ಈ ಒಂದು ರೇಷ್ಮೆ ಹುಳುಗಳು ಬಹಳಷ್ಟು ಉತ್ತಮವಾದ ಬೆಳವಣಿಗೆಯನ್ನು ಹೊಂದಿ ಒಂದು ರೇಷ್ಮೆ ಗೂಡುಗಳನ್ನು ಕಟ್ಟಲಿ ಸಹಕಾರಿಯಾಗತ್ತೆ. ಈ ಒಂದು ದಕ್ಷಿಣ ಭಾಗದ ಕರ್ನಾಟಕ ನಿಮಗೆಲ್ಲ ಗೊತ್ತೇ ಇದೆ, ಕರ್ನಾಟಕ ಹೆಚ್ಚು ರೇಷ್ಮೆಯನ್ನು ಬೆಳೀತಕ್ಕಂಥ ಒಂದು ರಾಜ್ಯವಾಗಿದೆ. ಭಾರತದಲ್ಲಿ ಭಾರತ ಎರಡನೇ ಸ್ಥಾನದಲ್ಲಿ ರೇಷ್ಮೆ ಉತ್ಪಾದನೆಯಲ್ಲಿ ಇದ್ದರೂ ಕೂಡ ನಮ್ಮ ಕರ್ನಾಟಕ ಮಾತ್ರ ಒಂದು ರೇಷ್ಮೆ ಉತ್ಪಾದಕತೆಯಲ್ಲಿ ಪ್ರಥಮ ಸ್ಥಾನದಲ್ಲಿದೆ. ಇದರಲ್ಲಿ ನಮ್ಮ ಮುಖ್ಯವಾಗಿ ಒಂದು 5-6 ಜಿಲ್ಲೆಗಳೇನಿದೆ, ಚಿಕ್ಕಬಳ್ಳಾಪುರ ಇರ್ಬೋದು, ಕೋಲಾರ ಇರ್ಬೋದು, ರಾಮನಗರ, ತುಮಕೂರು ಮತ್ತು ಕೆಲವು ಭಾಗಗಳ ಚಾಮರಾಜನಗರ, ಈ ಒಂದು ಭಾಗಗಳಲ್ಲಿ ಅತ್ಯಂತ ರೇಷ್ಮೆ ಉತ್ಪಾದನೆಯನ್ನು ಮಾಡ್ತಾ ಇದ್ದಾರೆ. ಈ ರೀತಿಯಲ್ಲಿ ಈ ಒಂದು ಆದಷ್ಟು ಈ ಪ್ರದೇಶಗಳಲ್ಲಿ ಈ ಒಂದು ಶೈತ್ಯಾಂಶ ಮತ್ತು ಉಷ್ಣಾಂಶಗಳನ್ನು ನಾವು ನಿರ್ವಹಿಸೋದಕ್ಕೆ ಹಲವಾರು ಪರಿಣಾಮಕಾರಿಯಾದ ಒಂದು ವಿಧಾನಗಳನ್ನು ರೈತರು ಬಳಸ್ತಾ ಇದ್ದಾರೆ. ಮತ್ತು ವೈಜ್ಞಾನಿಕವಾಗಿ ಕೂಡ ನಾವು ಕೆಲವು ವಿಧಾನಗಳನ್ನು ನಾವು ಅನುಸರಿಸಬೇಕಾಗತ್ತೆ. ಬೆಳಕನ್ನು ನಿರ್ವಹಿಸ್ತಕ್ಕಂಥದ್ದಿರ್ಬೋದು ಹಾಗೂ ಗಾಳಿಯನ್ನು ನಾವು ನಿರ್ವಹಿಸ್ತಕ್ಕಂಥದ್ದು ಈ ರೇಷ್ಮೆ ಹುಳು ಸಾಕಾಣಿಕೆಯಲ್ಲಿ ಬಹಳಷ್ಟು ಮುಖ್ಯವಾದ ಅಂಶ ರೈತ ಬಾಂಧವರೇ. ಈ ಒಂದು ಬೇಸಿಗೆಯಲ್ಲಿ ನಾವು ಶೈತ್ಯಾಂಶ ಮತ್ತು ಉಷ್ಣಾಂಶವನ್ನು ನಿರ್ವಹಿಸಬೇಕಾದ್ರೆ ನಾವು ಹಲವಾರು ರೈತರು ಏರ್ ಕೂಲರ್ಗಳನ್ನು ಸಹ ಬಳಸ್ತಾ ಇದ್ದಾರೆ ಹಾಗೂ ಹ್ಯುಮಿಡಿಫೈಯರ್ಗಳನ್ನು ಬಳಸ್ತಕ್ಕಂಥ ಒಂದು ಪದ್ಧತಿಯಿಂದಲೂ ಕೂಡ ನಾವು ಈ ಒಂದು ಶೈತ್ಯಾಂಶ ಮತ್ತು ಉಷ್ಣಾಂಶವನ್ನು ನಿರ್ವಹಿಸಬಹುದಾಗಿದೆ. ಮತ್ತು ನಾವು ಬಹಳಷ್ಟು ಈ ರೇಷ್ಮೆ ಹುಳು ಸಾಕಾಣಿಕೆ ಮನೆಯಲ್ಲಿ ನೋಡ್ತಾ ಇದ್ದೇವೆ. ಈ ಒಂದು ವೈಜ್ಞಾನಿಕ ಪದ್ಧತಿಯಲ್ಲಿ ಅನುಸರಿಸ್ತಕ್ಕಂಥ ನಾವು ನಿಜಕ್ಕೂ ಒಂದು ಮೈಕ್ರೋ ಕ್ಲೈಮೇಟ್ ಅಂತ ಏನು ಹೇಳ್ತೀವಿ, ಆ ಮೈಕ್ರೋ ಕ್ಲೈಮೇಟನ್ನು ನಾವು ನಿರ್ವಹಿಸಬೇಕಾದ್ರೆ ಈ ಒಂದು ರೇಷ್ಮೆ ಹುಳು ಸಾಕಾಣಿಕೆ ಮನೆಯಲ್ಲಿ ಔಟ್ಲೆಟ್ಸ್ ಇರ್ಬೋದು, ವೆಂಟಿಲೇಟರ್ಸ್ ಇರ್ಬೋದು, ಮತ್ತು ಸಮರ್ಪಕವಾಗಿ ಗಾಳಿ ಬೆಳಕ ಸಂಚಾರ ಆಗಲಿಕ್ಕೆ ಕಿಟಕಿ ಮತ್ತು ಬಾಗಿಲುಗಳನ್ನು ನಾವು ನಿರ್ಮಾಣ ಮಾಡೋದು ಭಾಳಷ್ಟು ನಾವು ಅನುಸರಿಸಬೇಕಂತ ವಿಧಾನ ಅಂತ ಹೇಳಿ ನಾನು ನಿಲ್ಲಿಸ್ತಾ ಇದ್ದೇನೆ. ಈ ಒಂದು ವೈಜ್ಞಾನಿಕ ಒಂದು ರೇಷ್ಮೆ ಹುಳು ಸಾಕಾಣಿಕೆ ಮನೆಯಲ್ಲಿ ನಾನು ನಿಮಗೊಂದು ಹೇಳಬೇಕಂದ್ರೆ ದಕ್ಷಿಣ ಮತ್ತು ಉತ್ತರ ಭಾಗದ ಒಂದು ಬಾಗಿಲುಗಳಿರ್ಬೋದು ಮತ್ತು ಕಿಟಕಿಗಳು ಇರ್ಬೋದು, ಅದು ಬಹಳಷ್ಟು ಅಂಶವನ್ನು ನಾವು ಬಹಳಷ್ಟು ನೇರವಾಗಿ ಇದರಿಂದ ಅವಲಂಬಿಸಿರುತ್ತೆ. ನಮ್ಮ ಈ ಒಂದು ಟ್ರಾಪಿಕಲ್ ಕ್ಲೈಮೆಟಿಕ್ ಕಂಡೀಷನ್ಸ್ ಅಂತ ಏನು ಹೇಳ್ತೀವಿ ನಾವು, ಇದರಲ್ಲಿ ಉತ್ತರ ಮತ್ತು ದಕ್ಷಿಣ ಭಾಗಕ್ಕೆ ನಾವು ಕಿಟಕಿಗಳನ್ನು ಮತ್ತು ಬಾಗಿಲುಗಳನ್ನು ಇಟ್ಟಿರ್ತೇವೆ. ಇದಕ್ಕೇನೆಂದರೆ ನೇರವಾಗಿ ಸೂರ್ಯನ ಬೆಳಕನ್ನು ಬಿದ್ದು ಬೀಳಬಾರ್ದು ರೇಷ್ಮೆ ಹುಳು ಸಾಕಾಣಿಕೆ ಮನೆ ಅನ್ನೋ ದೃಷ್ಟಿಯಿಂದ ನಾವು ಈ ಒಂದು ಮನೆಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಬಹಳಷ್ಟು ಮುಖ್ಯ. ಜೊತೆಗೆ ಈ ಒಂದು ಬೇಸಿಗೆ ಕಾಲದಲ್ಲಿ ಉಷ್ಣಾಂಶ ಮತ್ತು ಶೈತ್ಯಾಂಶವನ್ನು ನಿರ್ವಹಣೆ ಮಾಡಬೇಕಾದ್ರೆ ಕಿಟಕಿ ಬಾಗಿಲುಗಳನ್ನು ನಾವು ವೈಜ್ಞಾನಿಕವಾಗಿ ನಿರ್ಮಿಸಬೇಕಾಗತ್ತೆ. ಈ ಸೂರ್ಯನ ಶಾಖ ಸೋಕದಂತೆ ಹುಳು ಮನೆಯ ಸುತ್ತ ನೈಲಾನ್ ನೆಟ್ಗಳನ್ನು ಸಹ ಪದರಗಳನ್ನು ಸಹ ಬಿಟ್ಟಿರ್ತಾರೆ. ಅದರಿಂದಲೂ ಕೂಡ ಒಂದು ಈ ಒಂದು ಹೆಚ್ಚಿನ ಉಷ್ಣಾಂಶವನ್ನು ತಡೆಯಬಹುದಾಗಿದೆ. ಜೊತೆಗೆ ಹುಳು ಸಾಕಾಣಿಕೆ ಮನೆಯಲ್ಲಿ ಈ ಮಡಿಕೆಗಳಲ್ಲಿ ನೀರು ತುಂಬಿಟ್ಟು ಆ ಒಂದು ಎಲ್ಲ ಸುತ್ತ ಹುಳು ಸಾಕಾಣಿಕೆ ಮನೆಯ ಸುತ್ತ ಮಡಿಕೆಗಳನ್ನು ನೇತು ಹಾಕ್ತಾರೆ. ಅದರಿಂದಲೂ ಕೂಡ ನಾವು ಉಷ್ಣಾಂಶದ ಮಟ್ಟವನ್ನು ನಾವು ತಗ್ಗಿಸಿ ನಮಗೆ ಬೇಕಾಗ್ತಕ್ಕಂಥ ಉಷ್ಣಾಂಶವನ್ನು ನಾವು ನಿರ್ವಹಿಸೋದ್ರಲ್ಲಿ ಅನುಕೂಲ ಆಗುತ್ತೆ. ಹಾಗೂ ಹ್ಯುಮಿಡಿಫೈಯರ್ಗಳನ್ನು ಬಳಸ್ತಕ್ಕಂಥ ಒಂದು ಪದ್ಧತಿಯಿಂದಲೂ ಕೂಡ ನಾವು ಈ ಒಂದು ಶೈತ್ಯಾಂಶ ಮತ್ತು ಉಷ್ಣಾಂಶವನ್ನು ನಿರ್ವಹಿಸಬಹುದಾಗಿದೆ. ಹುಳು ಸಾಕಾಣಿಕೆ ಮನೆಯಲ್ಲಿ ಮನೆಗಳ ಮೇಲೆ ತೆಂಗಿನ ಗರಿಗಳನ್ನು ಇಟ್ಟು ಅದರ ಮೇಲೆ ನೀರನ್ನು ಸಿಂಪಡಿಸೋದ್ರಿಂದಲೂ ಕೂಡ ಈ ಒಂದು ಉಷ್ಣಾಂಶವನ್ನು ನಾವು ತಗ್ಗಿಸಬಹುದಾಗಿದೆ. ಮತ್ತು ಜೊತೆಗೆ ಈ ಒಂದು ಹುಳು ಸಾಕಾಣಿಕೆ ಮನೆಯಲ್ಲಿ ಈ ಬಾಣ್ಲಿಗಳಲ್ಲಿ ನೀರನ್ನು ಕೂಡ ಸಹ ಇಟ್ಟು ನಾವು ಅದರಿಂದ ಈ ಒಂದು ಶೈತ್ಯಾಂಶವನ್ನು ನಾವು ಹೆಚ್ಚಿಸುವುದರಲ್ಲಿ ಅನುಕೂಲ ಆಗುತ್ತೆ. ಈ ಒಂದು ಎಲ್ಲ ಪದ್ಧತಿಗಳನ್ನು ಅನುಸರಿಸೋದ್ರಿಂದ ರೇಷ್ಮೆ ಹುಳುಗಳು ಆರೋಗ್ಯಭರಿತವಾಗಿ ಮತ್ತು ಒಳ್ಳೆಯ ಬೆಳವಣಿಗೆಯನ್ನು ಬೆಳೆದು ತನ್ನ ಒಂದು ಈ ಒಂದು 5 ಹಂತಗಳಲ್ಲಿ ನಾವು ಏನು ಹೇಳ್ತೀವಿ, 5 ಹಂತಗಳಲ್ಲಿ ಉತ್ತಮವಾದ ಬೆಳವಣಿಗೆ ಬೆಳೆದು ಮತ್ತು ಗೂಡುಗಳನ್ನು, ರೇಷ್ಮೆ ಗೂಡುಗಳನ್ನು ಕಟ್ಟುವುದರಲ್ಲಿ ಬಹಳಷ್ಟು ಪರಿಣಾಮಕಾರಿಯಾಗಿ ಬೀಳ್ತವೆ ಅಂತೇಳಿ ನಾನು ತಿಳಿಸ್ತಾ ಇದ್ದೇನೆ.
ರೈತ ಬಾಂಧವರು ಸೂಕ್ತ ವೈಜ್ಞಾನಿಕ ಪದ್ಧತಿಗಳನ್ನು ಅಳವಡಿಸಿಕೊಂಡು ಹುಳು ಮನೆ ನಿರ್ವಹಣೆ ಮಾಡುವುದು ಮತ್ತು ಆರೋಗ್ಯಕರ ಹಿಪ್ಪು ನೇರಳೆಯನ್ನು ಹುಳುಗಳಿಗೆ ಒದಗಿಸುವಲ್ಲಿ ವಿಶೇಷ ಕಾಳಜಿ ವಹಿಸಿದರೆ ವರ್ಷದಲ್ಲಿ ಕನಿಷ್ಠ 8 ಬಾರಿ ಗುಣಮಟ್ಟದ ರೇಷ್ಮೆ ಇಳುವರಿಯನ್ನು ಪಡೆಯಬಹುದಾಗಿದೆ. ರೈತ ಬಾಂಧವರು ಸಾಮಾನ್ಯವಾಗಿ ಪ್ರಮುಖ ಬೆಳೆಗಳ ಜೊತೆಗೆ ಹಣ್ಣು, ತರಕಾರಿ ಬೆಳೆಗಳನ್ನು ಮತ್ತು ಕೋಳಿ, ಕುರಿ, ಮೇಕೆ ಸಾಕಣೆ ಇಲ್ಲವೇ ಕಡಿಮೆ ಅವಧಿಯ ಬೆಳೆಗಳನ್ನು ಬೆಳೆಯುವ ಮೂಲಕ ತಮ್ಮ ಆರ್ಥಿಕ ಸ್ಥಿರತೆಯನ್ನು ಕಾಯ್ದುಕೊಳ್ಳುತ್ತಾರೆ. ಇಂಥ ತರಕಾರಿ ಮತ್ತು ಸಾಂಬಾರ್ ಬೆಳೆಯಾಗಿಯೂ ಪರಿಗಣಿಸಲ್ಪಡುವ ಮೆಣಸಿನಕಾಯಿ ಬೆಳೆ ರೈತರಿಗೆ ಲಾಭದಾಯಕವಾಗಿದೆ. ಆದ್ದರಿಂದ ಗ್ರಾಮದ ಪ್ರಗತಿಪರ ರೈತರಾದ ಶೇಖರ್ ಅವರು H1 ತಳಿಯ ಮೆಣಸಿನಕಾಯಿ ಬೆಳೆದಿದ್ದಾರೆ. ಯಾವುದೇ ಬೆಳೆ ಬೆಳೆಯುವ ಮುನ್ನ ಭೂಮಿಯನ್ನು ಹದ ಮಾಡಿಕೊಳ್ಳುವುದು ಬಹಳ ಅವಶ್ಯ. ಮೆಣಸಿನಕಾಯಿ ಬೆಳೆಯಲು ಭೂಮಿಯನ್ನು ಹೇಗೆ ಹದ ಮಾಡಿಕೊಳ್ಳಬೇಕು ಎಂದು ತಿಳಿಸುತ್ತಾರೆ ಶೇಖರ್ ಅವರು.
ಮೆಣಸಿನಕಾಯಿ H1 ಅಂತ ಹೇಳ್ಬಿಟ್ಟು ಯಾರೋ ಅಗ್ರಿಮೆಂಟು ಕೊಟ್ಟಿದ್ದಾರೆ. ಇದರಲ್ಲಿ ಹದ ಮಾಡೋಕ್ಕೆ ಒಂದು ಆರು ಲೋಡ್ ಕೊಟ್ಟಿಗೆ ಗೊಬ್ಬರ, 2 ಲೋಡು ಕೋಳಿ ಗೊಬ್ಬರ ಹಾಕಿ ಒಳ್ಳೆ ಚೆನ್ನಾಗಿ ಹದ ಮಾಡಿ ಸಾಲಿಂದ ಸಾಲಿಗೆ 2.5 ಅಡಿ ಹೊಡೆದು ಅದಕ್ಕೆ ಮಂಚಿಗೆ ಪೇಪರ್ ಹಾಕಿ ಈ ಗಿಡನ ಅವರೇ ಬೀಜ ಕೊಟ್ಟರು. ಒಂದು ಗಿಡದಿಂದ ಗಿಡಕ್ಕೆ 1.25 ಅಡಿ ಹಂಗೆ ನಾಟಿ ಮಾಡಿದ್ದೀವಿ. ಒಂದು 3ನಲ್ಲಿ 10,000 ಗಿಡ ಉಳಿದೀವಿ. ಇದರಲ್ಲಿ ಈಗ ಚೆನ್ನಾಗಿ ಬೆಳೆದು ಫಸಲು ಬಂದಿದೆ. ಈಗ ಒಂದು ಕಟಿಂಗ್ ಮಾಡಿದ್ದೀವಿ. ಇದರಲ್ಲಿ ಒಂದು ಟನ್ನು ಹೆಚ್ಚು ಕಡಿಮೆ ಒಂದು 3.25ರಿಂದ 1 ಟನ್ನು ಡ್ರೈ ಮೆಣಸಿನಕಾಯಿ ಸಿಗ್ತಾ ಇದೆ. ಇದರಲ್ಲಿ ಕಡಿಮೆ ಅಂದ್ರೂ ಒಂದು 3ರಿಂದ 4 ಲಕ್ಷ ಫಸ್ಟ್ ಕಟಿಂಗ್ಗೆ ಬರುತ್ತೆ. ನೆಕ್ಸ್ಟು ಒಂದು 5ರಿಂದ 6 ಲಕ್ಷ ಸಿಗುತ್ತೆ ಒಂದು ನಿರೀಕ್ಷೆ ಇದೆ. H1 ಅಂತ ಹೇಳ್ಬಿಟ್ಟು ಇದು ನಾವು ನರ್ಸರಿಗೆ ಹಾಕ್ಕೊಂಡು ಇದನ್ನ 25 ದಿವಸಕ್ಕೆ ಬೀಜ ನಾರು ಬರುತ್ತೆ. ಆ ಸಸ್ಯನ ನಾವು ಉಳುಮೆ ಮಾಡ್ತೀವಿ. ನರ್ಸರಿಗೆ ಒಂದು 40 ಪೈಸೆಗೆ ಒಂದು ಸಸಿಗೆ ಹಾಕ್ಕೊಡೋದಕ್ಕೆ ಕಾಸ್ಟ್ ಆಗುತ್ತೆ. ಬೀಜ ಫ್ರೀಯಾಗಿ ಕೊಡ್ತಾರೆ.
ಮೆಣಸಿನಕಾಯಿ ಬೆಳೆಗೆ ಪೋಷಕಾಂಶಗಳನ್ನು ಒದಗಿಸುವಲ್ಲಿ ರೈತ ಬಾಂಧವರು ವಿಶೇಷ ಗಮನ ಹರಿಸಬೇಕಾಗುತ್ತದೆ. ಅದರ ಜೊತೆಗೆ ಕಾಲಕಾಲಕ್ಕೆ ಸೂಕ್ತ ಕೀಟನಾಶಕಗಳ ಬಳಕೆಯಿಂದ ಉತ್ತಮ ಇಳುವರಿ ಪಡೆಯಬಹುದು. ಮೆಶ್ ಹಾಕಿ ಬೆಳೆ ಬೆಳೆಯುವುದರಿಂದ ಏಕಸಮಾನ ತಾಪಮಾನ ಕಾಯ್ದುಕೊಂಡು ಕೀಟಬಾಧೆಯನ್ನು ತಕ್ಕ ಮಟ್ಟಿಗೆ ಕಡಿಮೆ ಮಾಡಬಹುದು ಎಂಬುದು ಶೇಖರ್ ಅವರ ಅಭಿಪ್ರಾಯ.
ಪೌಷ್ಟಿಕಾಂಶಗಳು ಅದೇ ಕೊಟ್ಟಿಗೆ ಗೊಬ್ಬರ, ಕೋಳಿ ಗೊಬ್ಬರ, DAP 10-26 ಇವೆಲ್ಲ ಒಂದು ಸಮ ಪ್ರಮಾಣದಲ್ಲಿ ಒಂದು 2 ಮೂಟೆ DAP, 20-20 2 ಮೂಟೆ, ಪೊಟ್ಯಾಶ್ 1 ಮೂಟೆ ಇವೆಲ್ಲ ಹಾಕಿ ಮಿಶ್ರಣ ಮಾಡಿ ಸಾಲು ಹೊಡಿತೀವಿ ಬೆಡ್ಡಲ್ಲಿ. ಆಮೇಲೆ ಈ ಕೀಟನಾಶಕಗಳು ಮಾಮೂಲಿ ಏನಿದೆಯೋ ಮೆಣಸಿನ ಗಿಡಕ್ಕೆ ಹೊಡೆಯೋಂಥದ್ದು, ಗ್ರೇಸಿಯಾ, ಎಕ್ಸ್ಬೋನಸ್ಸು ಇಂಥ ಬ್ರ್ಯಾಂಡೆಡ್ ಐಟಮ್ ಸ್ವಲ್ಪ ಹೊಡ್ಕೊಂಡು ನೀಟಾಗಿ ಕಾಪಾಡಬೇಕಾಗುತ್ತೆ. ಮೆಸ್ ಹಾಕಿರೋದ್ರಿಂದ ನಮಗೆ ಥ್ರಿಪ್ಸ್ ಕಂಟ್ರೋಲ್ ಬರುತ್ತೆ, ನಮಗೆ ಸಸಿ ಬೆಳವಣಿಗೆ ಆಗುತ್ತೆ, ಟೆಂಪ್ರೇಚರ್ ಒಂದೇ ಹದವಾಗಿರುತ್ತೆ. ನೀರು ನಾವು ಡ್ರಿಪ್ಪಲ್ಲಿ ಮಾಮೂಲಿ ಏನು ಆಲೂಗಡ್ಡೆಗೆ ಹಾಕ್ತೀವಿ, ಟೊಮೊಟೊಗೆ ಹಾಕ್ತೀವಿ, ಆ ಥರ ಡ್ರಿಪ್ ಒಳಗಡೆನೆ ಮಂಚಿಂಗ್ ಪೇಪರ್ ಒಳಗಡೆ ಸಮ ಪ್ರಮಾಣದಲ್ಲಿ, ಜಾಸ್ತಿನೂ ಬೇಡ ಕಡಿಮೆನೂ, ಮೀಡಿಯಮ್ ಆಗಿ ನೀರು ಬಿಟ್ಟರೆ ಸಾಕು, ಅಷ್ಟು ನೀರು ಅವಶ್ಯಕತೆ ಇರಲ್ಲ. ಇದು 3 ದಿವಸಕ್ಕೆ ಒಂದ್ಸಾರಿ ನೀರು ಬಿಡ್ತೀವಿ. 4 ತಿಂಗಳು ಆದಮೇಲೆ ಹಣ್ಣಾಗುತ್ತೆ. ಫುಲ್ ರೆಡ್ ಆದಾಗ ಅದನ್ನು ಕಿತ್ತು ಒಂದು ಎಕರೆಗೆ ಒಂದು 20 ಜನ ಕೂಲಿಯವರು ಬರ್ತಾರೆ, ಲೆಕ್ಕ ಬರುತ್ತೆ. ಹೆಚ್ಚು ಕಡಿಮೆ ಒಂದು 3,000 ರೂಪಾಯಿ ಖರ್ಚು ಬರುತ್ತೆ ಫಸ್ಟ್ ಕಟ್ ಮೂರು ಒಂದು ಇದಕ್ಕೆ. ಇದು ಹೆಚ್ಚು ಕಡಿಮೆ ಇಂಥ ಬೇಸಿಗೆ ಬಿಸಿಲಲ್ಲಿ 8ರಿಂದ 10 ದಿವಸ ಒಣಗಿಸಿದ್ರೆ ಡ್ರೈ ಆಗುತ್ತೆ. ಅದಕ್ಕೆ 400 ರೂಪಾಯಿ ಕಾಸ್ಟು, ಅವರೇ ಗೋಣಿ ಚೀಲ ಕೊಟ್ಟು ತುಂಬ ಕಾಸ್ಟು ಕೊಟ್ಟು ಎತ್ಕೊಂಡು ಹೋಗ್ತಾರೆ.
ಉತ್ತಮ ನಿರ್ವಹಣೆ ಮಾಡಿದ್ದಲ್ಲಿ ಎರಡನೇ ಬಾರಿಗೂ ಒಳ್ಳೆ ಕಟಾವು ಪಡೆಯಬಹುದು ಎಂಬುದು ಶೇಖರ್ ಅವರ ಅನುಭವ.
ಎರಡನೇ ಕೊಯ್ಲು ಮಾಡಿದ್ರೆ ತಿರುಗಿ ನಾವು 3 ತಿಂಗಳಿಗೆ ತಿರುಗಿ ಮತ್ತೆ ಎರಡನೇ ಕಟಿಂಗ್ ಬರುತ್ತೆ. ಅದರಲ್ಲೂ ಒಂದು ಅರ್ಧ ಲಾಭ ಬರುತ್ತೆ. ಅಂದರೆ 10 ಲಕ್ಷ ಆದರೆ ಒಂದು 5-6 ಲಕ್ಷ ತಿರುಗಿ ಮತ್ತೆ ಪಡೀಬೋದು. ಕಳೆ ಮಾಮೂಲು ಕಳೆ ಮದ್ದು ಹೊಡಿತೀವಿ. ಅಕಸ್ಮಾತ್ ಫಸ್ಟಲ್ಲಿ ಕಳೆ ಮದ್ದು ಹೊಡೆದ್ವಿ, ಆಮೇಲೆ ಆ ಕಳೆ ಮದ್ದು ಜಾಸ್ತಿ ಸ್ಪ್ರೇ ಮಾಡೋಕೆ ಹೋದ್ರೆ ಗಿಡ ಹಾನಿ ಆಗುತ್ತೆ ಅಂತೇಳಿ ಕೂಲಿ ಜನನೇ ಇಟ್ಕೊಂಡು ಒರೆಸ್ತೀವಿ, ಇಲ್ಲಾಂದರೆ ಮಿಷಿನಲ್ಲಿ ರೋಟ್ರ್ ಹಾಕ್ಸ್ಕೊತೀವಿ. ಅಂಬು ಕಟ್ಟೋದಕ್ಕೆ ತಂಗೂಸು ಒಂದು ಮೂಟೆ, ಅದು ಒಂದು 1200 ರೂಪಾಯಿ ಬರುತ್ತೆ. ಕೂಲಿ ಅದಕ್ಕೆ ಒಂದು 10ರಿಂದ 10,000 ಖರ್ಚು ಬರುತ್ತೆ. ಕಟ್ಟೋದಿ ಕಡ್ಡಿ ನಮಗೆ ಕಡಿಮೆ ಒಂದು 1000ರಿಂದ 1200 ಕಡ್ಡಿ ಬೇಕಾಗುತ್ತೆ. ಅದು ಕಾಸ್ಟು ಒಂದು ಒಳ್ಳೆ ಕ್ವಾಲಿಟಿನೇ ಹಾಕಬೇಕಾಗುತ್ತೆ. ಒಂದು ಕಡ್ಡಿಗೆ ಅದನ್ನು 16 ರೂಪಾಯಿಂದ 18 ರೂಪಾಯಿ ಬೀಳುತ್ತೆ. ನಮಗೆ ಹೆಚ್ಚು ಕಡಿಮೆ ಅದೇ 18,000 ರೂಪಾಯಿ, 20,000 ರೂಪಾಯಿ ಕಡ್ಡಿಗಾಗುತ್ತೆ ಕಾಸ್ಟು. ನಮ್ಗೆ ಹೆಚ್ಚು ಕಡಿಮೆ ನಾವು 8-10 ಅಡಿವರೆಗೂ ಬೆಳೆಸ್ಬೋದು. ಅವ್ರು ಹೇಳೋ ಪ್ರಕಾರ ನಾವು ನಮ್ಗೆ ಹೇಳಿದ್ದು 3-4 ಅಡಿ ಅಂತಿದ್ರು, ನಾವು ಲೆಕ್ಕಾಚಾರ 8 ಅಡಿವರೆಗೂ ಬೆಳೆದಿದೆ ಗಿಡ. ಅದರಲ್ಲೂ ಅದು ಗ್ರೋತ್ ಒಳಗಡೆ ಹೋಗ್ಲಿ ಅಂತೇಳಿ ಮದ್ದು ಹೊಡೆದ್ವಿ, ಡೆವಲಪ್ಮೆಂಟ್ ಬೇಡ ಅಂತ, ಆದರೂ ಬೆಳೆದಿದೆ. ನಾವು ಹೊಸ ತಳಿ, ಇದು ಫಸ್ಟ್ ಟೈಮ್ ಮಾಡಿರೋದು, ಆದರೂ ಇದರಲ್ಲಿ ನಮಗೆ ಸಕ್ಸಸ್ ಕಾಣ್ತಾ ಇದೆ.
ಇವರಂತೆ ಇತರ ಆಸಕ್ತ ಮತ್ತು ಅನುಕೂಲ ಇರುವ ರೈತರು H1 ಮೆಣಸಿನಕಾಯಿ ಬೆಳೆದು ಹೆಚ್ಚಿನ ಲಾಭ ಗಳಿಸಬಹುದಾಗಿದೆ.